ಗಿಲ್ಲಿ ನಟ ತಮ್ಮ ಒಂದು ಲವ್ ಸ್ಟೋರಿಯನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ. ಆದರೆ ರವಿ ಸರ್ ತುಂಬಾ ನಗಾಡ್ತಾರೆ, ಯಾಕೆಂದ್ರೆ ರಾಜಹುಲಿ ಕತೆ ಹೇಳ್ದಂಗೆ ಹೇಳ್ತಿದ್ಯಲ್ಲ ಅಂತ. ಗಿಲ್ಲಿ ನಟ ಕೊನೆಗೂ ಲವ್ವನ್ನು ಎಕ್ಸ್ಪ್ರೆಸ್ಸೇ ಮಾಡ್ಕೊಳ್ಳಿಲ್ವಂತೆ. ಎರಡು ವರ್ಷ ಆದರೂ ಸುಮ್ಮನೆ ನೋಡೋದು ಹೋಗೋದಂತೆ. ಅದು ಮಂಡ್ಯ ಮಳವಳ್ಳಿ ಭಾಗದಲ್ಲಿ ಅವರು ಕಾಲೇಜ್ಗೆ ಹೋಗುವಂಥ ಟೈಮಲ್ಲಿ ನಂತರ ಬೆಂಗಳೂರಿಗೆ ಹೊರಟು ಬಂದ್ಬಿಟ್ರಂತೆ. ಸೊ ಅದು ಲವ್ ಸಕ್ಸಸ್ ಆಗಲೇ ಇಲ್ಲ ಅಂತ ಕೂಡ ತಿಳಿಸ್ತಾರೆ. ಗಿಲ್ಲಿ ನಟನ ಒಂದು ಕಾ ಒಂದು ಕಾಮಿಡಿ ಲವ್ ಸ್ಟೋರಿಯನ್ನು ಸಹ ನೋಡಿ ರವಿ ಸರ್ ನಗಾಡ್ತಾರೆ. ಬೇರೆ ಕಂಟೆಸ್ಟೆಂಟ್ಸ್ಗಳು ಕೂಡ ಅಷ್ಟೇ. ಗಿಲ್ಲಿಗೆ ಭಾಳಷ್ಟು ಮೆಚ್ಚುಗೆಯೂ ಕೂಡ ಸಿಗ್ತಾ ಇದೆ. ಗಿಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಇದೇ ರೀತಿ ಚೆನ್ನಾಗಿ ಆಟ ಆಡಲಿ, ಮುಂದುವರಿಲಿ ಅಂತ ಪ್ರತಿಯೊಬ್ಬರು ಸಹ ಶೇರನ್ನು ಮಾಡ್ತಾ ಇದ್ದಾರೆ ಮತ್ತು ಬೆಸ್ಟ್ ವಿಶಸ್ಸನ್ನು ಕೂಡ ತಿಳಿಸ್ತಾ ಇದ್ದಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನಿದೆ ಅಲ್ವಾ? ಗಿಲ್ಲಿ ನಟ ಇದೇ ರೀತಿ ಮುಂದುವರಿಬೇಕು, ಅವರು ಫಿನಾಲೆ ಮೆಟ್ಲು ಹತ್ತಬೇಕು ಎಂಬುದು ಪ್ರತಿಯೊಬ್ಬರ ಸಹ ಆಸೆಯಾಗಿರುತ್ತೆ. ಸೊ ನೋಡೋಣ, ಇದು ನಿಜವಾಗ್ಲೂ ಯಶಸ್ವಿಯಾಗಿ ನೆರವೇರುತ್ತಾ ಏನು ಕತೆ ಅಂತ. ನಿಮಗೂ ಕೂಡ ಇಷ್ಟ, ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದರೆ ಅದ್ಭುತವಾದಂಥ ಪ್ಲೇಯರ್ ಗಿಲ್ಲಿ ನಟ ಟಾಸ್ಕ್ನಲ್ಲೂ ಸಹ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಮತ್ತು ರಘು ಜೊತೆ ಉತ್ತಮವಾದಂಥ ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ. ಸುದೀಪ್ ಸರ್ಗೂ ಕೂಡ ಗಿಲ್ಲಿ ನಟನ ಒಂದು ಕಾಮಿಡಿ ಆಗಿರ್ಬೋದು, ಟಾಸ್ಕ್ ತುಂಬಾ ಇಷ್ಟ ಆಗುತ್ತೆ.